ನಮಸ್ಕಾರ ರೈತ ಬಾಂಧವರಿಗೆ. ರೈತ ಬಾಂಧವರೇ, ಇವತ್ತು ಏನು ವಿಡಿಯೋ ಮಾಡಕತ್ತೀವಲ್ಲ, ಅಕ್ಟೋಬರ್ ಚಾಟ್ನಿಗಿಂತ ಮುಂಚಿತವಾಗಿ ಎರಡನೇ ಭಾಗ ಐತಿದು. ಮೊನ್ನೆ ಒಂದನೇ ಭಾಗದಾಗ ನೋಡಿರ್ಬೋದು, ಕಡ್ಡಿ ಪಕ್ವತೆ ಬಗ್ಗೆ ಆಗಲಿ, ಅಥವಾ ಹೊಲ ಸ್ವಚ್ಛ ಇಡೋದ್ರ ಬಗ್ಗೆ ಆಗಲಿ, ಅಥವಾ ಗೊಬ್ಬರ ಕಟ್ಟೋದ್ರ ಬಗ್ಗೆ ಆಗಲಿ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಹೇಳಿದ್ದೆ. ಇವತ್ತೇನೈತಲ್ಲ, ಅಕ್ಟೋಬರ್ ಚಾಟ್ನಿಗಿಂತ ಮುಂಚಿತವಾಗಿ ಇತ್ರೆಲ್ ಸಿಂಪರಣೆಯ ಮಹತ್ವ ಅದ್ರ ಕಡೆ ತಿಳ್ಕೊನು, ಮತ್ತು ನೀರಿನ ನಿಯೋಜನೆ ಕಡೆ ಸ್ವಲ್ಪ ಲಕ್ಷ್ಯ ಕೊಡೋನು, ವೈಟ್ ರೂಟ್ ಆ್ಯಕ್ಟಿವ್ ಮಾಡೋ ಕಡೆ ಲಕ್ಷ್ಯ ಕೊಡೋನು, ಮತ್ತು ತೋಟದಾಗ ಈಗ ಆಲ್ರೆಡಿ ಏನು ರೋಗ ಅದಾವಲ್ಲ, ಇಲ್ಲಿ ಡೌನಿ ಮಿಲ್ಡ್ಯೂದಾಗಲಿ, ಕರ್ಪದಾಗಲಿ, ಬುರಿದಾಗಲಿ ಅಥವಾ ಜಂತುಮನಸದಾಗಲಿ, ಅದು ಯಾವ ಥರ ಕಂಟ್ರೋಲ್ ಮಾಡ್ಕೊಂಡು ಹೋಗ್ಬೇಕಲ್ಲ, ಅದ್ರ ಕಡೆ ಸ್ವಲ್ಪ ಲಕ್ಷ್ಯ ಕೊಡೋನು. ರೈತ ಬಾಂಧವರೇ, ಮೊದಲನೇದಾಗಿ ಇತ್ರೆಲ್ಲ ಸಿಂಪರಣೆ ಮಹತ್ವ ಕಡೆ ಲಕ್ಷ್ಯ ಕೊಡೋನು. ಈಗ ಇತ್ರೆಲ್ ಸಿಂಪರಣೆ ಹೊಡಗಿತ ಮೊದಲ ಈಗ ನೋಡ್ಬೋದು, ಎಷ್ಟೋ ಪ್ಲಾಟ್ನಾಗ ಎಲೆಗಳು ಉಳಿದಿಲ್ಲ. ಈಗ ಈ ಪ್ಲಾಟ್ ನೀವು ಅಬ್ಸರ್ವ್ ಮಾಡ್ಬೋದು, ಪೂರ್ಣ ಎಲೆ ಡ್ರಾಪ್ ಆಗ್ಯಾವ, ಎಲ್ಲರೂ ಒಂದೊಂದು ಎಲೆ ಅದಾವೆ. ಈಗ ಇಂಥ ಪ್ಲಾಟಿಗೆ ನಾವು ಇತ್ರೆಲ್ ಸಿಂಪರಣೆ ಹೊಡ್ಲಿಕ್ಕೆ ಬರಲ್ಲ. ಇವು ನೋಡು, ತುದಿಗೆ ಅಷ್ಟೇ ಉಳ್ದಾವೆ ಎಲೆಗಳು. ಅಂದ್ರೆ ಇಂಥ ಈಗ ಈ ಗಿಡಕ್ಕೆ ನೀವು ಏನೇ ಯಾಕೆ ಈ ಗಿಡಕ್ಕೆ ನೀವು ಎಷ್ಟೇ ಇದ್ರಲ್ಲಿ ಸಿಂಪರಣೆ ಹೊಡೆದ್ರು ಏನೂ ಕೆಲಸ ಕೊಡಲ್ಲ. ಇಂಥ ಪ್ಲಾಟಿಗೆ ನಾವು ಇದ್ರಲ್ಲಿ ಸಿಂಪರಣೆ ಹೊಡ್ಲಿಕ್ಕೆ ಬರಲ್ಲ. ಈಗ ಆಲ್ರೆಡಿ ಈಗ ನೋಡ್ಬೋದು ನೀವು, ಚಿಕ್ಕಲಿಗೆ ಗ್ರಾಸ್ ಆಗಲಿ ಅಥವಾ ಬಬಲೇಶ್ವರ ಆಗಲಿ ಅಥವಾ ತಿಕೋಟ ಎರೆ ಆಗಲಿ, ಈ ಕಡೆ ದಂದರ್ಗಿ, ಕಾರಿಕೋಳ, ಸಮದೇರಟ್ಟಿ, ಮಲ್ಕಂದೇವ್ರಟ್ಟಿ, ಈ ಕಡೆ ಕಳ್ಕವಟಿಗೆ ಆಗಲಿ, ಬಾಬಾನಗರ್, ಬಿಜ್ಜರಗಿ ಎಲ್ಲ ಆಲ್ಮೋಸ್ಟ್ ಏರಿಯಾಗಳು ಎಲೆಗಳು ಇದೇ ಥರ ಡ್ಯಾಮೇಜ್ ಆಗ್ಯಾವ. ಮತ್ತು ಈಗ ನಾವು ಇದ್ರಲ್ಲಿ ಸಿಂಪರಣೆ ಹೊಡೆದಿದ್ದ ಕೆಲಸ ಕೊಡ್ಬೇಕಂದ್ರೆ ಮಿನಿಮಮ್ 50%ದಿಂದ 80% ಎಲೆ ನಮ್ಗೆ ತೋಟದಾಗ ಇರೋದು ಭಾಳ ಮಹತ್ವದೈತಿ. ಈಗ ಇತ್ರೆಲ್ಲ ಈಗ ನಾವು ಹೊಡೆದ ಅಂದ್ರೆ ಎದಕ್ಕೆ ಈ ಸರಿ ಇತ್ರೆಲ್ಲ ನಮಗೆ ಭಾಳ ಅಂದ್ರೆ ಇತ್ರೆಲ್ ಸಿಂಪರಣೆದ ಭಾಳ ಲಾಭ ಆತೈತೆ ಅನ್ನೋದ್ರ ಕಡೆ ಲಕ್ಷ್ಯ ಕೊಡೋನು. ರೈತ ಬಾಂಧವ್ರಿ, ಈಗ ನೋಡ್ಬೋದು, ಏಪ್ರಿಲ್ ಚಾಟ್ನ್ಯಾಗ ನಾವು ಏನು ಗೊಬ್ಬರ ಕೊಟ್ಟೇವಲ್ಲ, ಗಿಡಗಳು ಸರಿಯಾಗಿ ಅಪ್ಟೇಕ್ ಮಾಡ್ಕೊಂಡಿಲ್ಲ. ಕಾರಣ ಇಷ್ಟ ಮಳೆ ಜಾಸ್ತಿ ಐತಿ ಸರಿ. ಮತ್ತು ಮೇಲ್ಗಡೆ ನೋಡ್ಬೋದು, ಕೆಳಗಡೆ ಮಳೆ ಜಾಸ್ತಿ ಆಗಿದ್ರಿಂದ ಬೇರ್ ಬಂದಾಗಿ ಏರಿಯಲ್ ರೂಟ್ಸ್ ಭಾಳ ಬಂದಾವೆ. ಇಲ್ಲೆಲ್ಲ ನೀವು ಅಬ್ಸರ್ವ್ ಮಾಡಿರಿ, ಏರಿಯಲ್ ರೂಟ್ಸ್ ಯಾವ ಥರ ಇಲ್ಲೆಲ್ಲ ಬಂದು ಹೋಗ್ಯಾವು. ಈಗ ಏನಾದರೂ ಇದು ಚಾಲ್ತಿನೇ ಐತೆ ನೋಡ್ರಿ ಇದು ರೂಟ್ಸ್. ಇಲ್ಲಿ ಏರಿಯಲ್ ರೂಟ್ಸ್ ಭಾಳ ಇದ್ವು ಅಂದ್ರೆ ತಳದಾನು ಬೇರುಗಳೆಲ್ಲ ಬಂದಾಗ್ಯಾವ. ಅಂದ್ರೆ ನಾವು ಕೆಳಗಡೆ ಏನು ಗೊಬ್ಬರಗಳು ಕೊಟ್ಟೇವಲ್ಲ, ಗಿಡ ಸರಿಯಾಗಿ ಅಪ್ಟೇಕ್ ಮಾಡ್ಕೊಂಡಿಲ್ಲ. ಹಿಂಗಾಗಿ ಗಿಡ ವೀಕ್ ಅದ ಈ ಸರಿ. ಅಂದ್ರೆ ನ್ಯೂಟ್ರೆಂಟ್ ಸ್ಟೋರೇಜ್ ಗಿಡದಾಗ ಭಾಳ ಕಡಿಮೆ ಅದ. ಮತ್ತು ಎಲಿ ಆಹಾರ ತಯಾರಿಸಿ ಗಿಡಕ್ಕೆ ಕೊಟ್ರೆ ಗಿಡದಾಗ ನ್ಯೂಟ್ರೆಂಟ್ ಸ್ಟೋರೇಜ್ ಮಾಡಸ್ಲಿಕ್ಕೆ ಹೆಲ್ಪ್ ಆತೈತಿ. ಅಂದ್ರೆ ಈ ಆಹಾರ ತಯಾರಿಸ್ಬೇಕಂದ್ರೆ, ಎಲಿ ಆಹಾರ ತಯಾರಿಸ್ಬೇಕಂತಂದ್ರೆ ಅದಕ್ಕೆ ಎಷ್ಟು ಸನ್ಲೈಟ್ ಬೀಳ್ಬೇಕಾಗಿತ್ತಲ್ಲ, ಅಷ್ಟು ಸನ್ಲೈಟ್ ಬಿದ್ದಿಲ್ಲ ಈ ಸಾರಿ. ಹಿಂಗಾಗಿ ಗಿಡ ಎಲಿಗಳ ಆಹಾರ ತಯಾರಿಸೋ ಕ್ರಿಯೆನೂ ಮಂದಾಗೈತಿ. ಇವೆಲ್ಲ ಕಾರಣದಿಂದ ಈ ವರ್ಷ ಕಡ್ಡಿ ನಮ್ಗೆ ಕಾಣಕ್ಕೆ ಭಾಳ ಫೋರ್ಸ್ ಕಾಣಕತ್ತಾವ, ಬಟ್ ಕಡ್ಡ್ಯಾಗ ನ್ಯೂಟ್ರೆಂಟ್ ಸ್ಟೋರೇಜ್ ಕಮ್ಮಿ ಐತಿ. ಬಟ್ ನಾವು ಈಗ ಸಿಂಪರಣೆ ಮುಖಾಂತರ ಸಾಕಷ್ಟು ಸ್ಪ್ರೇ ಕೊಟ್ಟಿರ್ತೇವೆ. ಬಾವನ್ ಚೌತೆ ಸಾಲೆ, ಬಾರಾ ಎಕ್ಸೆಟ್ ಆಲೆ, ಜುರ್ಜುರ್ ಪನ್ನ ಸಾಲೆ, PDH ಆಲೆ ಅಥವಾ ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಬೋರಾನ್, ಹಿಂಗೆ ಬೇರೆ ಬೇರೆ ನ್ಯೂಟ್ರೆಂಟ್ಗಳು ಸಿಕ್ಕಂಗೆ ಸ್ಪ್ರೇ ಕೊಟ್ಟಿರ್ತೇವೆ. ಬಟ್ ಅವು ಏನಾಗಿರ್ತಾವಪ್ಪ ಅಂತಂದ್ರೆ ಎಲೆ ಸ್ಟಾಕ್ ಆಗಿರ್ತಾವೆ. ಈಗ ಎಲೆಯಾಗ ಸ್ಟಾಕ್ ಆಗಿದ್ದ ನ್ಯೂಟ್ರಿಯೆಂಟ್ ಈಗ ನಾವು ಈಗ ಇದು ಎಲೆ ನೋಡ್ರಿ, ಈಗ ಇದು ಈಗ ಹರಿದ ಒಗದೇವು ಅಂದ್ರೆ ಹೋಯ್ತಿದೆ ಎಲೆ ಕೆಳಗಡೆ. ಈಗ ಈ ಎಲೆ ಸ್ವಲ್ಪ ಡ್ಯಾಮೇಜ್ ಅದ, ಚಲೋ ಎಲೆ ತೊಗೊಂಡೇವು ಅಂತ ತಿಳ್ಕೊರಿ. ಇವು ಎಲೆ ಈಗ ನಾವು ಹರಿದ ಒಗದೇವು ಅಂದ್ರೆ ಇದ್ರ ಕೂಡ ನ್ಯೂಟ್ರೆಂಟ್ಗಳು ಹೋಗ್ಬಿಡ್ತಾವೆ. ಬಟ್ ಅದೇ ನಾವು ಈಗ ಸಿಂಪರಣೆ ಇದ್ರಲ್ಲಿ ಸಿಂಪರಣೆ ಹೊಡೆದೇವು ಅಂತ ತಿಳ್ಕೊರಿ, ಈ ಇರ್ದಾಗ ಏನು ಸ್ಟಾಕ್ ನ್ಯೂಟ್ರೆಂಟ್ ಇರ್ತಾವಲ್ಲ ನೋಡಿ, ಇದ್ರಲ್ಲಿ ಹೊಡ್ಯಾನು ಒಮ್ಮೆನೇ ಎಲೆ ಉದ್ರಲ್ಲ, ಸ್ಲೋನಾಗಿ ಎಲೆ ಉದಿರ್ತಾವೆ. ಹೆಂಗೆ ಸ್ಲೋ ಇದು ಒಣ್ಕೋತ ಬರ್ತೈತಿ, ಹಂಗೆ ಈ ಎಲೆ ಅಂದ್ರೆ ರಸ ಎಲ್ಲ ಕಡ್ಡಿಗೆ ಹೋತಿರ್ತೈತಿ. ಹಿಂಗಾಗಿ ಏನಾಗ್ತೈತಿ, ವೀಕ್ ಇದ್ದಿದ್ದು ಕಡ್ಡ್ಯಾಗ ಅಂದ್ರೆ ಸ್ವಲ್ಪ ತಕ್ಕ ಮಟ್ಟಿಗೆ ನ್ಯೂಟ್ರೆಂಟ್ ಸ್ಟೋರೇಜ್ ವಾಡಾಸ್ತೈತಿ. ಹಿಂಗಾಗಿ ನೀವು ಏನು ಅಕ್ಟೋಬರ್ ಚಾಟ್ನಿ ಹೊಡಿತಿರಲ್ಲ, ಪ್ಲಾಟ್ ಒಂದೇ ಲೆವೆಲ್ ಹೊಡೆದು ಬರ್ಲಾಕ ನಿಮ್ಗೆ ಭಾಳ ಅನುಕೂಲ ಆತೈತಿ. ಜರ್ಕರ್ತ ಈ ವರ್ಷ ನೀವು ಇದ್ರಲ್ಲಿ ಹೊಡ್ಲಿಕ್ಕೆ ಪ್ಲಾಟ್ ಹಿಂದೆ ಮುಂದೆ ಹೊಡೆದು ಬರೋ ಚಾನ್ಸಸ್ ಭಾಳ ಐತಿ. ದಯವಿಟ್ಟು ಯಾರು ಎಲ್ಲಿ ಚಲೋ ಅದ ಅವ್ರು ಇದ್ರಲ್ಲಿ ಕಂಪಲ್ಸರಿ ಹೊಡ್ಕೋರಿ. ಈಗ ಇದ್ರಲ್ಲಿ ಹೊಡೆದೆ ಅಂದ್ರೆ ಪ್ಲಾಟ್ ಒಂದು ಲೆವೆಲ್ ಹೊಡೆದು ಬರ್ಲಾಕ ಅನುಕೂಲ ಆಗ್ತೈತಿ. ಎರಡನೇದು, ನಿಮ್ಮ ಹೂ ಜಾಸ್ತಿ ಕರಗಲ್ಲ ಇದ್ರಲ್ಲಿ ಹೊಡೆದಿದ್ದು ಪ್ಲಾಟ್ನಾಗ, ನೀವು ಅಬ್ಸರ್ವ್ ಮಾಡಿರೋ ಇಲ್ಲೋ. ಮೂರನೇದು, ಕೆಲಸ ಒಂದೇ ಲೆವೆಲ್ ತೆಗಿಲಾಕ ಬರ್ತೈತಿ. ನಾಲ್ಕನೇದು, ಇದ್ರಲ್ಲಿ ಹೊಡೆದಿದ್ದು ಪ್ಲಾಟ್ನಾಗ ಶೇಂಡಾ ಬೆಳವಣಿಗೆ ಚಲೋ ಆಗ್ತೈತಿ. ಮತ್ತು ಮುಂದೆ ಏನಾತಪ್ಪ ಅಂದ್ರೆ ಫ್ಲವರಿಂಗ್ ಒಂದು ಲೆವೆಲ್ ಬರ್ತೈತಿ, ಮಾಲ್ ಕಟ ನೀರು ಒಂದು ಲೆವೆಲ್ ತುಂಬತೈತಿ, ಕಟಾವು ಒಂದೇ ಲೆವೆಲ್ ಆತೈತಿ. ಆದ ಕಾರಣ ಈ ವರ್ಷ ನಿಮ್ಮ ತೋಟದಾಗ ಹೂ ಕರಗಬಾರ್ದು ಜಾಸ್ತಿ ಅಂದ್ರೆ ಇದ್ರಲ್ಲಿ ಸಿಂಪರಣೆ ಕಂಪಲ್ಸರಿ ಹೊಡ್ಕೋರಿ. ಮತ್ತು ಎಷ್ಟೋ ಮಂದಿಗೆ ಇದ್ರಲ್ಲಿ ಸಿಂಪರಣೆ ಹೊಡಿದ್ರಿಂದ ಹೂ ಕೊಳೆ ರೋಗದ ಪ್ರಾದುರ್ಭಾವ ವಾಡಾಸ್ತೈತೆ ಅನ್ನೋದು ತಲೆಯಾಗ ಭಾಳ ಐತಿ. ರೈತ ಬಾಂಧವ್ರಿ, ಹೂ ಕೊಳೆ ರೋಗ ಅಟ್ಯಾಕ್ ಆಗ್ಲಕ್ಕ ಮತ್ತು ಇದ್ರಲ್ಲಿ ಹೊಡ್ಲ್ಯಾಕ ಒಂದಕ್ಕೊಂದು ಏನೂ ಸಂಬಂಧ ಇಲ್ಲ. ಈ ಎಷ್ಟೋ ಪ್ಲಾಟ್ಗಳು ಇದ್ರಲ್ಲಿ ಹೊಡಿಲಾರ ಪ್ಲಾಟ್ಗಳು ಹೂ ಕೊಳೆ ರೋಗನ್ಯಾಗ ಹೋಗ್ಯಾವ, ಇದ್ರಲ್ಲಿ ಹೊಡೆದಿದ್ದು ಹೋಗ್ಯಾವ. ಬಟ್ ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ. ಇದ್ರೆಲ್ಲ ನೀವು ಹೊಡೀರಿ, ಇದ್ರಲ್ಲಿ ಹೊಡೆದಿದ್ದೆ ನಿಮಗೆ ಬೆನಿಫಿಟ್ಸ್ ಭಾಳ ಐತಿ. ಮತ್ತು ಇದ್ರಲ್ಲಿ ಯಾವ ಪದ್ಧತಿಯಾಗ ಹೊಡಿಬೇಕು ಅದ್ರ ಕಡೆ ಲಕ್ಷ್ಯ ಕೊಡೋನು. ಈಗ ನೋಡ್ಬೋದು, ಇವತ್ತಿಂದ ವಾತಾವರಣ ಏನೈತಿ, ಪೂರ ಮೋಡ ಮುಸುಕಿದ ವಾತಾವರಣ ಐತಿ. ಮತ್ತು ಈಗ ಮಳೆ ಕಂಟಿನ್ಯೂ ಆಲತ್ತಾವ. ನೆನಪಿಟ್ಕೋರಿ, ಮಳೆ ವಾತಾವರಣ ಈಗ ಪೂರ ಮೋಡ ಮುಸುಕಿದ ವಾತಾವರಣ ಮಳೆ ಇತ್ತಂದ್ರೆ ಮಿನಿಮಮ್ 15-16 ದಿನ ಗ್ಯಾಪ್ ಇಟ್ಟು ಹೊಡ್ಕೋರಿ. 70ರಿಂದ 80% ಯಾರು ತೋಟದಾಗ ಎಲೆ ಚಲೋ ಅದಾವಲ್ಲ ಅವ್ರು ಏನು ಮಾಡಿರಿ, ಇತ್ರೇಲ್ ಈಗ ಇತ್ರೇಲ ನೀವು ಮಿನಿಮಮ್ ಏನು ಮಾಡಿರಿ, ಉಲ್ಟಾ ಪಲ್ಟಾ ಹೊಡ್ಕೋದೈತಿ ಈಗ, ಅಥವಾ ನೀವು ಸಿಂಗಲೇ ಹೊಡ್ಕೋರಿ. ಮಿನಿಮಮ್ ಎಕರೆಗೆ ಇತ್ರೆಲ್ಲ 1200ದಿಂದ 1600 ml, 70ರಿಂದ 80% ಎಲೆ ಚಲೋ ಇದ್ದು ಅಂದ್ರೆ 1200 mlದಿಂದ 1600 ml ಇತ್ರೇಲ್ ಹೋಲಿ. ಯಾರು ತೋಟದಾಗ 40ರಿಂದ 50% ಎಲೆ ಅದಾವಲ್ಲ ಅಲ್ಲಿ 800ರಿಂದ 1000, ಅಂದ್ರೆ 1000 ml, 800 mlದಿಂದ 1000 ml ಇತ್ರೇಲ್ ಹೋಲಿ. ಮತ್ತು ನೆನಪಿಟ್ಕೋರಿ, ಯಾರು ತೋಟದಾಗ ಎಲೆ ಚಲೋ ಅದಾವ, ಫುಲ್ ಸ್ಟ್ಯಾಂಡ್ ಅದಾವ, ಹೊಟ್ಟೆ ಎಲೆ ಉದ್ರಂಗಿಲ್ಲ ಅನ್ನೋ ಸಿಚುವೇಶನ್ ಐತ್ಲ, ಅಲ್ಲಿ 1200 mlದಿಂದ 1600 ml ಏನು ಇದ್ರಲ್ಲಿ ಹೊಡಿತಿರಲ್ಲ ಆ ಪ್ರಮಾಣ ಉಲ್ಟಾ ಪಲ್ಟಾ ಸ್ಪ್ರೇನ್ಯಾಗ ಹೋಲಿ ಅಂದ್ರೆ ನಿಮ್ಗೆ ರಿಸಲ್ಟ್ ಚಲೋ ಸಿಗ್ತೈತಿ. ಬಟ್ ಅರ್ಧಂಬರ್ಧ ಎಲೆ ಹೋಗಿದ್ದು 50% ಇತ್ತು ಅಂದ್ರೆ 800ರಿಂದ 1000 ml ಏನು ಹರಿಸ್ತಿರಲ್ಲ, ಅದು ಜೇ ಹೊಡ್ದಂಗೆ ಸ್ಲೋ ಹೊಡ್ಕೋತವ್ರಿ, ಅಂದ್ರೆ ಅದು ರಿಸಲ್ಟ್ ಚಲೋ ಬರ್ತೈತಿ. ಮತ್ತು ಇತ್ರೆಲ್ಲ ಹೊಡ್ಯಾಗ ನೆನ್ಪಿಟ್ಕೋರಿ, ಕೆಲವೊಬ್ಬರೊಬ್ಬರ ಯೂರಿಯಾ ಹಾಕೋತೀರಿ, ಒಬ್ಬರೊಬ್ಬರ ಬಾವನ್ ಜೊತೆ ಹಾಕೋತೀರಿ, ಒಬ್ಬರೊಬ್ಬರು ಬಾರಾಕ್ಸೆಟ, ಒಬ್ಬರು PBC ಒಗಿತೀರಿ, ಒಬ್ಬರು DAP ಒಗಿತೀರಿ, ಹಿಂಗೆ ರಗಡ್ ಒಗಿತೀರಿ. ಬಟ್ ನಮ್ಮ ಶೆಡ್ಯೂಲ್ನಾಗ ನಾವು ಇತ್ರೇಲ್ ಈಗ ನೀವು ಸಿಂಗಲ್ ಹೊಡ್ಯಾವ್ರು ಇದ್ರ ಅಂದ್ರೆ ಇತ್ರೇಲ್ 3ಲೆ ತಗೋರಿ, ಅರ್ಧಾಗ DAP 5ರಲ್ಲೇ ಎಲೆ ಭಾಳ ಚಲೋ ಇದ್ವು ಅಂದ್ರೆ ಫಾಸ್ಫರಿಕ್ ಆ್ಯಸಿಡ್ ಒಂದರಲ್ಲೇ ಒಕ್ಕೋಬೋದು. ಮತ್ತು ಸ್ಟಿಕ್ಕರ್ ಅರ್ಧ ಅಲ್ಲಿ, ಆನಂದ್ ಬೆಟ್ಟಗೋಲ್ಡ್ ಅರ್ಧ ಅಲ್ಲಿ ಒಕ್ಕೋರಿ. ಈ ಥರ ಹಾಕಿ GA ಹೊಡೆದಂಗೆ ಗಚ್ಚ ಹೊಡೆದ್ರಂದ್ರೆ ನಿಮ್ಗೆ ರಿಸಲ್ಟ್ ಚಲೋ ಬರ್ತೈತಿ. ಬಟ್ ನೀರು ಪೂರ್ಣ ಹೋಗ್ಬೇಕು. ಎಲೆ ಜಾಸ್ತಿ ಇದ್ದು ಅಂದ್ರೆ ಏನು ಮಾಡಿರಿ, ಇತ್ರೇಲಿ 2.5ಲಿ, DAP 2.5ಲಿ, ಪ್ಲಸ್ ಅದ್ರ ಕೂಡ ಫಾಸ್ಫರಿಕ್ ಆ್ಯಸಿಡ್ ಎಲೆ ಚಲೋ ಇದ್ದು ಅಂದ್ರೆ ಅರ್ಧ ಅಲ್ಲಿ ಒಗಿಬೋದು. ಇರ್ಲಿಕ್ಕಂದ್ರೆ ಫಾಸ್ಫರಿಕ್ ಆ್ಯಸಿಡ್ ಅವಾಯ್ಡ್ ಮಾಡಿರಿ, ಸ್ಟಿಕ್ಕರ್ ಅರ್ಧ ಅಲ್ಲಿ ಒಗಿರಿ. ಇದೇನು ಮಾಡಿರಿ, ಉಲ್ಟಾ ಪಲ್ಟಾ ಔಷಧ ಹೊಡ್ಕೊಂಡಂಗೆ ಹೊಡ್ರಿ, ಇದನ್ನೂ ರಿಸಲ್ಟ್ ನಿಮಗೆ ಚಲೋ ಸಿಗ್ತೈತಿ. ಬಟ್ ಮೋಡ ಮುಚ್ಕಿದ ವಾತಾವರಣ, ಮಳೆ ವಾತಾವರಣ ಇತ್ತಂದ್ರೆ 15-16 ದಿನ ಅಂದ್ರೆ ಟೈಮಿಂಗ್ ಇಟ್ಟು ಹೊಡೀರಿ. ಇಲ್ಲ ಈಗ 2-3 ದಿನ ಆಗ ನಾವು ವಾತಾವರಣ ಕ್ಲಿಯರ್ ಐತೆ ಅನ್ಕೋರಿ, ಅಂದ್ರೆ ಬಿಸಿಲು ಬೀಳಾಕತ್ತ ಅನ್ಕೋರಿ. ಬಿಸಿಲು ಬೀಳಂಗಿತ್ತಂದ್ರೆ ಇದ್ರಲ್ಲಿ ಸಿಂಪರಣೆ ಏನು ಮಾಡಿರಿ, 12-13 ದಿನ ಗ್ಯಾಪ್ನಾಗ ಹೊಡ್ಕೋರಿ. ಆಗಳ ಹೇಳೋದು ಪದ್ಧತಿಯಾಗ 12-13 ದಿನ ಗ್ಯಾಪ್ ಇಟ್ಟು ಹೊಡೆದ್ರು ನಿಮ್ಗೆ ರಿಸಲ್ಟ್ ಚಲೋ. ಹೈ ಟೆಂಪ್ರೇಚರ್ ಇದ್ರೆ ಸ್ವಲ್ಪ ಭಾಳ ದಿನ ಗ್ಯಾಪ್ ಇಡ್ಲಾಕ ಹೋಗ್ಬೇಡ್ರಿ. ಅಂದ್ರೆ ಏನಾಗ್ಬಿಡ್ತೈತಿ, ಎಲೆ ಜಲ್ದಿ ಡ್ರಾಪ್ ಆದವು ಅಂದ್ರೆ ಪ್ಲಾಟ್ ಹೊಡೆದು ಬರ್ಲಾಕ, ಅಂದ್ರೆ ಕಣ್ಗಳು ಹೊಡೆದು ಬರ್ಲಾಕ ನೋಡ್ತಾವೆ. ಆದ ಕಾರಣ 12-13 ದಿನ ಗ್ಯಾಪ್ನಾಗೆ ಹೊಡ್ಕೋರಿ. ಇದು ಇಷ್ಟೇ ಇರಲಿ. ಮತ್ತು ಇತ್ರೇಲ್ನಾಗ ಬೇರೆ ಬೇರೆ ಕಂಪ್ನಿ ನೀವು ಇತ್ರಲ್ಲಿ ಯೂಸ್ ಮಾಡ್ತಿರ್ತೀರಿ. ಈಗ ನಾವು ಜಾಸ್ತಿ ಯೂಸ್ ಮಾಡಿಸೋದಂದ್ರೆ ಒಂದು ಈಗ ಸದ್ಯಕ್ಕಂದ್ರೆ ರೆಗ್ಯುಲೇಟ್ರ್ ಇದ್ರಲ್ಲಿ ಜಗತ್ತಿನಾಗ ನಿಮ್ಗೆ ಅತಿ ಕಮ್ಮಿ ರೇಟ್ನಾಗೂ ಸಿಗ್ತೈತಿ. ರೆಗ್ಯುಲೇಟ್ರ್ ಸೇಮ್ ಇದ್ರಲ್ಲಿ ಏನು ಸಿಂಪರಣೆ ಹಾಕ್ತೀರಿ ಅದೇ ಪ್ರಮಾಣದಾಗೆ ರೆಗ್ಯುಲೇಟ್ರ್, DAP, sticker ನಿಮಗೆ ಇದು ರಿಸಲ್ಟ್ ಚಲೋ ಬರ್ತೈತಿ. ಒಳಗೆ ಇದ್ರಲ್ಲಿ ಸಿಂಪರಣೆ ಅದ ರಿಸಲ್ಟ್ ಹೆಂಗೆ ಬರ್ತೈತಿ ಅಂತ ಅಂದ್ರೆ ಬೇರೆ ಬೇರೆ ಕಂಪ್ನಿ ಬೇರೆ ಬೇರೆ ಅದಾವೆ. ನೀವು ಇದ್ರಲ್ಲಿ ಹೊಡಿಬೋದು, EP 15 ಹೊಡಿಬೋದು. ಇಲ್ಲಿಕಂದ್ರೆ ಹೊಸದಾಗಿ ಈಗ ಏನು ರೆಗ್ಯುಲೇಟರ್ ಬಂದಿಲ್ಲ, ಇದ್ರದ್ದು ರಿಸಲ್ಟ್ ನಿಮ್ಗೆ ಚಲೋ ಐತಿ, ಇದ್ರದ್ದು ನೀವು ಸಿಂಪರಣೆ ತಗೋಬೋದು. ಇದ್ರ ಬದಲ ನಿಮ್ಗೆ ಏನರ ಡೌಟ್ ಇತ್ತಂದ್ರೆ ಬಿಜಾಪುರ್ನಾಗ ನಮ್ಮದು ಆಫೀಸ್ ಐತಿ, ನೀವು ನೇರವಾಗಿ ಆಫೀಸಿಗೆ ಬಂದು ಭೇಟಿ ಆಗ್ಬೋದು. ಇಲ್ಲಿಕಂದ್ರೆ ನಮ್ಮ Krushi Sanjeevini mobile app download ಮಾಡ್ಕೊಂಡು ಆ್ಯಕ್ಟಿವೇಶನ್ ಮಾಡಿ ಅರ್ಧ ಕ್ವಶನ್ ಆನ್ಸರ್ ಕೇಳ್ಬೋದು. ನೀವು ಇರ್ಲಿಕ್ಕಂದ್ರೆ ಕೆಳಗಡೆ ಕೊಟ್ಟಿದ್ದ ನಂಬರಿಗೆ ಫೋನ್ ಹಚ್ಚಿ ಇನ್ಫಾರ್ಮೇಷನ್ ಅಲ್ಲೂ ಕೇಳ್ಕೊಬೋದು. ರೈತ ಬಾಂಧವರೇ, ಈಗ ಇದ್ರಲ್ದು ಮುಗೀತ. ನೆನಪಿಟ್ಕೋರಿ, ಇತ್ರೇಲ್ ಹೊಡಗಿತ್ತ 3 ದಿನ ಮುಂಚಿತವಾಗಿ ಗಚ್ಚ ನೀರು ಅಂದ್ರೆ ಮಳೆ ವಾತಾವರಣ ಇರ್ಲಿಕ್ಕಂದ್ರೆ ನೀರು ಕೊಡ್ರಿ. ಈಗ ಮಳೆ ಆಗೈತಿ, ಈಗ ಯಾರು ಇತ್ರಲ್ಲಿ ಹೊಡೆಯೋದಿರಲ್ಲ, ನೀವು ಡೈರೆಕ್ಟ್ ಇತ್ರಲ್ಲಿ ಹೊಡಿಬೋದು, ನೀರು ಕೊಡೋ ಅವಶ್ಯಕತೆ ಇಲ್ಲ. ಬಟ್ ಇತ್ರೇಲ್ ಹಿಂಗೆ ವಾತಾವರಣ ಇತ್ತಂದ್ರೆ ಕೆಲಸ ಅಷ್ಟು ಖಾಸ್ ಕೊಡಲ್ಲ. ಬಟ್ ಆದರೂ ಕೂಡ ಲೈಟ್ಲಿ ಎಲೆಯಾಗಿಂದ ರಸ ಕಡ್ಡಿಗೆ ಹೊಲೆ ಅಂತ ಹೊಡಿಯೋದು, ಎಲೆ ಉದರ್ಲೇ ಬಿಡಲಿ. ಈ ವಾತಾವರಣಕ್ಕೆ ಇದ್ರಲ್ಲಿ ರಿಸಲ್ಟ್ ಚಲೋ ಕೊಡಲ್ಲ. ಬಟ್ ಮುಂದೆ ಒಂದು 2 ದಿನ ಬಿಟ್ಟು ವಾತಾವರಣ ಸ್ವಲ್ಪ ಕ್ಲಿಯರ್ ಐತೆ ಅಂತ ತಿಳ್ಕೊರಿ, ಅವಾಗ ಇದ್ರಲ್ಲಿ ಹೊಡೆದ್ರೆ ಅಂದ್ರೆ ಆ ರಿಸಲ್ಟ್ ನಿಮ್ಗೆ ಚಲೋ ಸಿಗ್ತೈತಿ. ಬಟ್ ಈಗ ಮಳೆ ಆಗ್ಯಾವ, ಈಗೇನು ನೀರು ಕೊಡ್ಲಕ್ಕೆ ಹೋಗ್ಬೇಡ್ರಿ, ಇದ್ರಲ್ಲಿ ಡೈರೆಕ್ಟ್ ಹೊಡ್ರಿ. ಜರ್ಕರ್ತ ಮಳೆ ಆಗ್ಲಿಕ್ಕಂದ್ರೆ ಇದ್ರೆಲ್ಲ ಹೊಡೆದು 3 ದಿನ ಅಡ್ವಾನ್ಸ್ ಪೂರ್ಣ ಬೋತಂಗೆ ನೀರು ಕೊಟ್ಟು 2-3 ದಿನ ಗ್ಯಾಪ್ ಕೊಟ್ಟು ಇದ್ರಲ್ಲಿ ಸಿಂಪರಣೆ ತೆಗೀದು. ಮತ್ತು ಇದ್ರಲ್ಲಿ ಹೊಡ್ಯಾನ ಒಂದೊಂದು ಪ್ಲಾಟ್ನಾಗ ಜಲ್ದಿ ಎಲೆ ಡ್ರಾಪ್ ಆಗಿರ್ತವೆ. ನಿಮ್ಮ ತೋಟದಾಗ ಎಲೆ ಜಲ್ದಿ ಡ್ರಾಪ್ ಹಂಗೆ ಇತ್ತಂದ್ರೆ ಸ್ವಲ್ಪ ಒಂದು ಅರ್ಧ ತಾಸು ಪೌಣ ತಾಸು ನಿಮ್ಮ ಡ್ರಿಪ್ ಮುಖಾಂತರ ನೀರು ಕೊಡ್ರಿ. ಅಂದ್ರೆ ಜಲ್ದಿ ಉದರಬಾರ್ದು, ಮಿನಿಮಮ್ ಒಂದು 10-12 ದಿನ ಬೇಕು ಎಲೆ ಉದರ್ಲಾಕ, ಅಂದ್ರೆ ನಿಮಗೆ ರಿಸಲ್ಟ್ ಚಲೋ ಸಿಗ್ತೈತಿ. ಒಂದು 5-6 ದಿನದಾಗ ಉದರ್ತಂದ್ರೆ ಅದ್ರದ್ದು ರಿಸಲ್ಟ್ ನಿಮ್ಗೆ ಅಷ್ಟು ಕಾಸು ಸಿಗಲ್ಲ, ಇದ್ರ ಕಡೆನೂ ಲಕ್ಷ್ಯ ಇರಲಿ. ಮತ್ತು ಚಟ್ನಿ ಹೊಡಿಗಿತ 3 ದಿನ ಒಮ್ಮೆ ಪೂರ್ಣ ಬೋತ್ ಹಂಗೆ ನೀರು ಕೊಡ್ರಿ, ವೈಟ್ ರೂಟ್ ಆ್ಯಕ್ಟಿವ್ ಆಗಲಿ. ಮತ್ತು ಅದ್ರ ಕೂಡ ಏನು ಮಾಡಿರಿ, ವೈಟ್ ರೂಟ್ ಆ್ಯಕ್ಟಿವ್ ಆಲಾಗ ಕ್ಯಾಲ್ಸಿಯಂ ನೈಟ್ರೇಟ್ ಒಂದು 5 kg, ಅದ್ರ ಕೂಡ ಪಂಚಮ್ ಡ್ರಿಪ್ 1 ಲೀಟ್ರ್ ನೀವು ಕೊಟ್ರೆ ಅಂತ ತಿಳ್ಕೊರಿ, ನಿಮ್ದು ವೈಟ್ ರೂಟ್ ಒಂದ ಲೆವೆಲ್ ಆ್ಯಕ್ಟಿವ್ ಆಗ್ಲಕ್ಕ ಅನುಕೂಲ ಆಗ್ತೈತಿ. ಮತ್ತು ಇನ್ನೂ ಒಂದಿನ ಪ್ಲಾಟ್ ಒಂದು ಲೆವೆಲ್ ಹೊಡೆದು ಬರ್ಲಕ್ಕೆ ಅನುಕೂಲ ಆಗ್ತೈತಿ. ಇದ್ರ ಕಡೆ ಸ್ವಲ್ಪ ಲಕ್ಷ್ಯ ಇರಲಿ. ಮತ್ತು ಇತ್ರೇಲ್ ಹೊಡೆದ 2 ದಿನ ಉಳಿಲಾಕ ಏನು ಮಾಡಿರಿ, ಇತ್ರೇಲ್ ಹೊಡೆದ 2 ದಿನ ಅಥವಾ ಎರಡೇ ದಿನಕ್ಕೆ ರೀ, ಇತ್ರಲ್ಲಿ ಹೊಡೆದ 2 ದಿನಕ್ಕೆ ಏನು ಮಾಡಿರಿ, ತುತ್ತೆ ಸುಣ್ಣದ ಒಂದು ಉಲ್ಟಾ ಪಲ್ಟಾ ಸಿಂಪರಣೆ ನೆನಪಲ್ಲೇ ಹೊಡ್ಕೋದೈತಿ ನಿಮಗೆ. ಯಾಕಂತಂದ್ರೆ ನೀವು ಯಾವುದೇ ಎಲೆ ತಗೋರಿ, ಈ ಪ್ರತಿಯೊಂದು ಎಲೆಯಿಂದ ಡೌನಿ ಮಿಲ್ಡ್ಯೂದು ಸ್ಪೋರ್ಸ್ ಅದಾವೆ. ಇಲ್ಲಿ ನೋಡ್ಬೋದು, ಈ ಎಲೆ ರೀ, ಇಲ್ಲಿ ನೋಡ್ಬೋದು ಡೌನಿ ಮಿಲ್ಡ್ಯೂದು ಪೂರ್ಣ ಸ್ಪೋರ್ಸ್ ಅದಾವೆ. ಮತ್ತು ಒಳಗಡೆ ಒಬ್ಬರೊಬ್ಬರು ತೋಟದಾಗ ಬರೀನೂ ಅದಾವೆ, ಒಬ್ಬರೊಬ್ಬರು ಜಂತು ಮನಸ್ಸು ಜಾಸ್ತಿ ಅದಾವೆ. ಈಗ ಎಲ್ಲ ಲೇಟ್ ಡೌನಿ, ಈಗ ನೋಡ್ರಿ ತುದಿಗೆಲ್ಲ ಡೌನಿ ಹೊಡೆದೇ ಹೋಗಿದ್ದದಾವ ಇವು. ಈಗ ಏನು ಮಾಡ್ರಿ, ತುತ್ತೆ ಇತ್ರಲ್ಲಿ ಹೊಡೆದು 2 ದಿನಕ್ಕೆ ತುತ್ತೆ ನೀವು ಉಲ್ಟಾ ಪಲ್ಟಾ ಹೊಡ್ಯಂಗಿತ್ತಂದ್ರೆ ಅರ್ಧ ಕಿಲೋ ತುತ್ತೆ, 250 ಗ್ರಾಮ್ ಸುಣ್ಣ ಪ್ಲಸ್ ಸಲ್ಫರ್ 150 ಗ್ರಾಮ್ ಈ ಥರ ಹಾಕಿ ನೀವು ಗಚ್ಚ ಉಲ್ಟಾ ಪಲ್ಟಾ ಸಿಂಪರಣೆ ತಕ್ಕೋಬೋದು. ಇಲ್ಲಿ ನೀವು ಡೌನಿದ ಸ್ಪೋರ್ಸ್ ಇಲ್ಲಿಂದ ಕಂಟ್ರೋಲ್ ಮಾಡ್ಕೋತ ಹೋದ್ರೆ ನಿಮ್ಗೆ ಮುಂದೆ ಡೌನಿ ಕಾಡಲ್ಲ. ಇದು ಒಂದು ಲಕ್ಷ ಇರಲಿ. ನೀವು ಇಲ್ಲಿ ಕೇರ್ಲೆಸ್ ಮಾಡಿದ್ರೆ ಅಂದ್ರೆ ಮುಂದೆ ಡೌನಿ ಭಾಳ ಕಾಡ್ತೈತಿ. ಇದು ಫಸ್ಟ್ ಸ್ಟೆಪ್ ಇದು ನಿಮಗೆ ತುತ್ತೆ ಸುಣ್ಣ ಅಂತ ಹೇಳತ್ತೀನಿ. 3 ಸ್ಟೆಪ್ನೇ ನಾವು ತುತ್ತೆ ಸುಣ್ಣ ಹೊಡೆಸ್ತೇವೆ. ಈ ಸ್ಟೆಪ್ ದಯವಿಟ್ಟು ಯಾರು ತಪ್ಪಿಸ್ಬೇಡ್ರಿ. ತುತ್ತೆ ಸುಣ್ಣ ಉಲ್ಟಾ ಈಗ ಹೇಳಿದ ಪ್ರಮಾಣ ಉಲ್ಟಾ ಪಲ್ಟಾ ಹೊಡ್ಕೋಬೋದು. ಇರ್ಲಿಕ್ಕೆ ಸಿಂಗಲ್ ಹೊಡ್ಯಂಗಿತ್ತಂದ್ರೆ 1 ಕಿಲೋ ತುತ್ತೆ, 600 ಗ್ರಾಮ್ ಸುಣ್ಣ, ಸಲ್ಫರ್ 200 ಗ್ರಾಮ್ ಈ ಥರ ಹಾಕಿ ನೀವು ಗಚ್ಚೆ ಸಿಂಪರಣೆ ಹೊಡಿಬೋದು. ಬಟ್ ಕಂಪಲ್ಸರಿ ಹೊಡ್ರಿ, ಈ ಸ್ಪ್ರೇ ಯಾರು ತಪ್ಪಿಸ್ಲಕ್ಕೆ ಹೋಗ್ಬೇಡ್ರಿ. ಮತ್ತು ಕೆಳಗಡೆನೂ ಒಂದು ಇದು ಅಂದ್ರೆ ಪೂರ್ಣ ನೋಜಲ್ ಎಲ್ಲ ಚಾಲು ಇಡ್ರಿ, ಕೆಳಗಡೆ ಮೇಲ್ಗಡೆ ಪೂರ್ಣ ಔಷಧ ತಂಗ ಇದ್ರ ಕಡೆ ಲಕ್ಷ ಕೊಡ್ರಿ. ಇದು ಭಾಳ ಮಹತ್ವದ ಐತಿ. ನೀವು ಬರೀ ಮೇಲ್ಗಡೆ ಸಿಂಪರಣೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈಗ ನೋಡ್ಬೋದು ಎಲ್ಲ ಎಲ್ಲಿ ಗಿಡದಂದು ಹೋದ್ರಿ ಬಿದ್ದ ನೋಡ್ರಿ, ಇಲ್ಲಿ ಎಲ್ಲ ಕೆಳಗಡೆ ಈ ಗಿಡದಾಗ ಎಲ್ಲ ಡೌನಿ ಸ್ಪೋರ್ಸ್ ಇರ್ತಾವೆ. ಡೌನಿ ಸ್ಪೋರ್ಸ್ ಮಿನಿಮಮ್ 40 ದಿನ ಆ್ಯಕ್ಟಿವ್ ಇರ್ತಾವೆ. ನೀವು ಈ ಕೆಳಗಡೆನೂ ತುತ್ತೆ ಸುಣ್ಣ ಹೊಡ್ಲಿಕ್ಕಂದ್ರೆ ಇದು ನಾಳೆ ಮಳೆ ಮುಖಾಂತರ ಮತ್ತೆ ಮೇಲ್ಗಡೆ ನಿಮಗೆ ಸಮಸ್ಯೆ ಮಾಡೋದೇ ಆದ ಕಾರಣ ನೀವು ತುತ್ತೆ ಸುಣ್ಣ ಹೊಡ್ಯಾಗ ಮೇಲ್ಗಡೆ ಮತ್ತು ಕೆಳಗಡೆ ಪೂರ್ಣ ಕವರೇಜ್ ಆಗಂಗೆ ಹೊಡ್ಕೋರಿ. ಇದನ್ನೂ ಭಾಳ ಮಹತ್ವದ ಐತಿ. ಇದು ಆಗನ ಚಾಟ್ನಿಗಿಂತ 3 ದಿನ ಅಂತೂ ಅಡ್ವಾನ್ಸ್ ನೀರು ಹೊಡ್ಕೋರಿ. ಇದು ಬಿಟ್ಟು ಕ್ಯಾಲ್ಸಿಯಂ ನೈಟ್ರೇಟ್ ಪಂಚಮ್ ಡ್ರಿಪ್ ಇಟ್ಕೊಂಡು ವೈಟ್ ರೂಟ್ ಆ್ಯಕ್ಟಿವ್ ಇಟ್ಕೋರಿ. ಆಮೇಲೆ ಚಾಟ್ನಿ ಏನು ಹೊಡಿದೈತಲ್ಲ, ಚಾಟ್ನಿ ಯಾವ ಪದ್ಧತಿಯಾಗ ಹೊಡಿಬೇಕು ಏನು ಅನ್ನೋದು ಮತ್ತು ಮುಂದಿನ ವಿಡಿಯೋದಾಗ ಹೇಳ್ತೀನಿ. ಯಾರಿಗಾದರೂ ಡೌಟ್ ಇದ್ರೆ ಕೆಳಗೆ ಕೊಟ್ಟಿದ್ದ ನಂಬರಿಗೆ ಫೋನ್ ಹಚ್ಚಿರಿ. ಈಗ ಬಿಜಾಪುರನಾಗ ನಮ್ಮದು Krushi Sanjeevini mobile app, India ರೋಡಿಗೆ ಇದು ಮೊಬೈಲ್ ಆ್ಯಪ್ ಅಂದ್ರೆ ನಮ್ಮದು ಆಫೀಸ್ ಐತಿ. ನೀವು ನೇರವಾಗಿ ಬಂದು ಅಲ್ಲಿಯೂ ನನಗೆ ಭೇಟಿ ಆಗ್ಬೋದು. ಇಷ್ಟು ಹೇಳಿ ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿ ಆಗೋಣ. ನಮಸ್ಕಾರ.